ಚುನಾವಣೆ ಮುಗಿದ ಬಳಿಕ ಪ್ರತಿ ಹಳ್ಳಿ ಹಳ್ಳಿಗೂ ಬಂದು ನಿಮ್ಮ ಕಷ್ಟ ಕೇಳುವುದರ ಜೊತೆಗೆ ಸಾಧ್ಯವಾದಷ್ಟು ಬಗೆಹರಿಸಲು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇನೆ. ಕುಮಾರಣ್ಣ ಕೇಂದ್ರ ಸಚಿವ ಆಗುತ್ತಾನೆ ಅಂತಾರೆ. ನನಗೆ ಸಚಿವ ಸ್ಥಾನದ ಬಗ್ಗೆ ಆಸೆ ಇಲ್ಲ. ಜಿಲ್ಲೆಯ ಹಾಗೂ ರಾಜ್ಯದ ಅಭಿವೃದ್ಧಿ ಮುಖ್ಯವಾಗಿದ್ದು, ಕಾವೇರಿ ಉಳಿವಿಗಾಗಿ ನಾನು ಹೋರಾಡುತ್ತೇನೆ. ದಯಮಾಡಿ ನೀವೇ ಕುಮಾರಣ್ಣ ಎಂದು ಮತ ಹಾಕಿಸಿ ಎಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಚಿತ್ರನಟ ದ್ವಾರಕೀಶ್ ನಿಧನಕ್ಕೆ ಮಾಜಿ ಸಿಎಂ ಎಚ್ಡಿಕೆ ಸಂತಾಪ ಸೂಚಿಸಿದರು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಮಾತನಾಡಿ, ಇಂದಿನ ಸಮಾವೇಶದಲ್ಲಿ ಸೇರಿರುವ ಜನಸಮೂಹ ನೋಡಿದರೆ ಅಧಿಕಾರ, ಹಣ, ಬಲದ ಅಮಲಿನಲ್ಲಿರುವ ಕಾಂಗ್ರೆಸ್ಗೆ ಇದು ತಕ್ಕ ಉತ್ತರ ಸಿಗಲಿದೆ ಎಂಬ ಭರವಸೆ ಮೂಡಿದೆ ಎಂದರು. ಇನ್ನು ದೇಶದ ಭವಿಷ್ಯದ ದೃಷ್ಟಿಯಿಂದ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಬೇಕೆಂದು ದೇವೇಗೌಡರು ಹೇಳಿದ್ದಾರೆ. ಜನಬಲದಿಂದ ಕುಮಾರಸ್ವಾಮಿ ಗೆಲ್ಲಲಿದ್ದು, ಜಿಲ್ಲೆಯ ಜನರು ಕುಮಾರಣ್ಣನಿಗೆ ಆಶೀರ್ವಾದ ಮಾಡಬೇಕೆಂದು ಮನವಿ ಮಾಡಿದ ಅವರು, ಆ ಸಂಕಲ್ಪದಿಂದಲೇ ಬಿಜೆಪಿ ಜೊತೆ ಜೆಡಿಎಸ್ಗೆ ಕೈ ಜೋಡಿಸಿದೆ ಎಂದರು. ನನ್ನ ತೆರಿಗೆ ನನ್ನ ಹಕ್ಕು ಎನ್ನುತ್ತಿದ್ದ ಡಿಕೆಶಿ ಸಿಎಂ ಸೀಟ್ ನನ್ನ ಹಕ್ಕು ಎನ್ನಲು ರೆಡಿಯಾಗಿದ್ದಾರೆ. ಲೋಕಸಭಾ ಚುನಾವಣೆ ಬಳಿಕ ಸಿಎಂ ಸ್ಥಾನಕ್ಕೇರಲು ಗುದ್ದಲಿ ಪೂಜೆ ಮಾಡಿದ್ದಾರೆ ಎಂದರು. ಕುಮಾರಸ್ವಾಮಿ ಗೆಲುವು ತಡೆಯುವ ಶಕ್ತಿ ಸಿಎಂ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ಗೆ ಇಲ್ಲ. ಕುಮಾರಸ್ವಾಮಿ ಅವರು ಗೆದ್ದರೆ ಕೇಂದ್ರ ಸಚಿವರಾಗಿ ಮೋದಿ ಕೈಬಲ ಪಡಿಸುತ್ತಾರೆ ಎಂದರು. ಕಾಂಗ್ರೆಸ್ ಸರ್ಕಾರ ಬಂದು 10 ತಿಂಗಳು ಕಳೆದರೂ ರೈತರ ಸಂಕಷ್ಟ ಕೇಳಿಲ್ಲ. ಸುಪ್ರೀಂ ಕೋರ್ಟ್ ನೆಪ ಹೇಳಿ ತಮಿಳುನಾಡಿಗೆ ಕಾವೇರಿ ನೀರು ಹರಿಸಿದ್ದಿರಲ್ಲ, ಅವಾಗ ಎಲ್ಲೋಗಿತ್ತು ನಿಮ್ಮ ತಾಕತ್ತು? ನೀರು ಬಿಟ್ಟು ರೈತರಿಗೆ ಅನ್ಯಾಯ ಮಾಡಿದಾಗ ಎಲ್ಲೋಗಿತ್ತು ನಿಮ್ಮ ಗಂಡಸ್ತನ ಎಂದು ಸರ್ಕಾರದ ವಿರುದ್ಧ ವಿಜಯೇಂದ್ರ ಕಿಡಿಕಾರಿದರು. ಈ ಬರಗಾಲದಲ್ಲಿ ರೈತ ವಿದ್ಯುತ್ ಸಂಪರ್ಕ ಪಡೆಯಲು 3 ಲಕ್ಷ ಕಟ್ಟಲೇಬೇಕು. ಇದು ರೈತರಿಗೆ ನ್ಯಾಯ ಕೊಡುವ ಕೆಲಸನ? ಅನ್ನದಾತರಿಗೆ ಅನ್ಯಾಯ ಮಾಡುವ ಸರ್ಕಾರ ಯಾವುದಾದ್ರೂ ಇದ್ರೆ ಅದು ರಾಜ್ಯದ ಕಾಂಗ್ರೆಸ್ ಸರ್ಕಾರ. ಇನ್ನು ಬಡವರಿಗೆ ಅಕ್ಕಿ ಕೊಡುತ್ತಿರುವುದು ರಾಜ್ಯ ಸರ್ಕಾರ ಅಲ್ಲ, ನರೇಂದ್ರ ಮೋದಿ ಸರ್ಕಾರ ಎಂದು ಸ್ಪಷ್ಟಪಡಿಸಿದರು. ಮದ್ಯದ ಬೆಲೆ ಏರಿಸಿ ಗ್ಯಾರಂಟಿ ಕೊಡ್ತಿದ್ದಾರೆ. ಗಂಡಸರ ಜೇಬಿಗೆ ಕತ್ತರಿ ಹಾಕಿ ಹೆಂಗಸರ ಅಕೌಂಟಿಗೆ ಹಣ ಹಾಕ್ತಿದ್ದಾರೆ. ಬಸ್ ದರ ಏರಿಸಿ ಮಹಿಳೆಯರಿಗೆ ಫ್ರೀ ಮಾಡಿದ್ದಾರೆ. ವಿದ್ಯುತ್ ದರ ಏರಿಸಿ ಕರೆಂಟ್ ಫ್ರೀ ಅಂತಾರೆ. ಒಂದು ಕೈಲಿ ಕಿತ್ಕೊಂಡು ಇನ್ನೊಂದು ಕೈಲಿ ಕೊಡುವ ಕೆಲಸ ಮಾಡ್ತಿದ್ದಾರೆಂದು ರಾಜ್ಯದ ಮುಗ್ಧ ಜನರ ಕಣ್ಣಿಗೆ ಮಣ್ಣೆರಚುವ ಕೆಲಸ ಆಗುತ್ತಿದೆ ಎಂದರು. ಈ ಲೋಕಸಭಾ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಬೇಕಿದ್ದು, ಕುಮಾರಸ್ವಾಮಿ ಮಾತ್ರ ಮಂಡ್ಯ ಜಿಲ್ಲೆಗೆ ನ್ಯಾಯ ಕೊಡುವ ಕೆಲಸ ಮಾಡಲು ಸಾಧ್ಯವಾದ್ರಿಂದ ಶ್ರೀಮಂತರು ಹೊಟ್ಟೆ ತುಂಬಿಸಿದವರು ಗೆದ್ದರೆ ಮಂಡ್ಯಕ್ಕೆ ಪ್ರಯೋಜನವಿಲ್ಲ. ಆದ್ದರಿಂದ 3 ಲಕ್ಷ ಮತಗಳ ಅಂತರದಿಂದ ಮೈತ್ರಿ ಅಭ್ಯರ್ಥಿ ಕುಮಾರಣ್ಣರನ್ನು ಗೆಲ್ಲಿಸುವಂತೆ ಮನವಿ ಮಾಡಿದರು. ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಮಾತನಾಡಿ, ಇವತ್ತು ಕುಮಾರಣ್ಣನ ಮೇಲೆ ತೊಡೆ ತಟ್ಟುತ್ತಾ ಅಪಪ್ರಚಾರ ಮಾಡುತ್ತಾ 46,000 ಲೀಡ್ನಲ್ಲಿ ಗೆದ್ದಿದ್ದೀನಿ ಎಂದು ಬೇಗುತ್ತಿರುವ ಇಲ್ಲಿನ ಶಾಸಕನಿಗೆ ಈ ಲೋಕಸಭಾ ಚುನಾವಣೆಯಲ್ಲಿ ಕ್ಷೇತ್ರದ ಮತದಾರರು ತಕ್ಕ ಉತ್ತರ ಕೊಡಲಿದ್ದಾರೆ ಎಂದು ಕೈ ಶಾಸಕ ನರೇಂದ್ರ ಸ್ವಾಮಿ ವಿರುದ್ಧ ವಾಗ್ದಾಳಿ ನಡೆಸಿದರು. ಯಡಿಯೂರಪ್ಪನ ಮೋಸ ಮಾಡಿ ಅಸೆಂಬ್ಲಿಯಲ್ಲಿ ಅವಮಾನ ಮಾಡಿದಲ್ಲದೆ ಯಡಿಯೂರಪ್ಪನ ಹೀಯಾಳಿಸಿ ಶಾಸಕ ಸ್ಥಾನದಿಂದ ಅನರ್ಹ ಆಗಿದ್ದ ಬಳಿಕ ಸುಪ್ರೀಂ ಕೋರ್ಟ್ನಲ್ಲಿ ಸದಸ್ಯತ್ವ ಪಡೆದುಕೊಂಡಿದ್ರಿ ಮಿಸ್ಟರ್ MLA. ನಿನ್ನ ಮತ್ತೆ MLA ಮಾಡಿದ್ದು ಕುಮಾರಣ್ಣ ಎಂಬುದನ್ನು ಮರೆತು ಕುಮಾರಸ್ವಾಮಿ ಏನು ಕೊಡುಗೆ ಅಂತೀಯಾ ಎಂದು ಏಕವಚನದಲ್ಲಿ ಕಿಡಿಕಾರಿದರು. ಇವತ್ತು ಕಾಂಗ್ರೆಸ್ ಸರ್ಕಾರ ದಲಿತರ ಹಣವನ್ನು ವರ್ಗಾವಣೆ ಮಾಡಿಕೊಂಡು ಮೋಸ ಮಾಡಿದ್ದಾರೆ. ಸಂವಿಧಾನ ಬದಲಾವಣೆ ಮಾಡುವ ಪ್ರಶ್ನೆ ಇಲ್ಲ ಎಂದು ನರೇಂದ್ರ ಮೋದಿಯೇ ಹೇಳಿದ್ದಾರೆ. ಹೆಣ್ಣು ಮಗುವಿಗೆ ಭಾಗ್ಯಲಕ್ಷ್ಮಿ ಯೋಜನೆ ಕೊಟ್ಟಿದ್ದು ಕುಮಾರಸ್ವಾಮಿ, ಯಡಿಯೂರಪ್ಪ ಸರ್ಕಾರ ಎಂದು ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ರು. ಕಾಂಗ್ರೆಸ್ ರಾಜ್ಯದಲ್ಲಿ ಬಂದ ಬಳಿಕ ಭೀಕರ ಬರಗಾಲ ಬಂದಿದೆ. ಕುಡಿಯುವ ನೀರಿಲ್ಲದೆ ಜನರು ಪರದಾಡುತ್ತಿದ್ದಾರೆ. ಕಾಂಗ್ರೆಸ್ ಇವರು ಇಡೀ ದೇಶದಲ್ಲಿ ನಿಲ್ಲುತ್ತಿರೋದು 110 ಮಾತ್ರ, ಅವರು ಗೆಲ್ಲೋದು 40ರಿಂದ 50 ಅಷ್ಟೇ. ಗ್ಯಾರಂಟಿ ಘೋಷಣೆ ಮಾಡಿರೋದು ಬರೀ ಬೋಗಸ್. ರಾಹುಲ್ ಗಾಂಧಿ ಪ್ರಧಾನಿ ಮಂತ್ರಿ ಆಗೋಲ್ಲ. ದೇಶದಲ್ಲಿ ವಿರೋಧ ಪಕ್ಷದ ನಾಯಕನೇ ಇಲ್ಲ. ಜನರು ಯಾವ ಗ್ಯಾರಂಟಿ ನಂಬದೆ ಕುಮಾರಣ್ಣನಿಗೆ ಮತ ಹಾಕಬೇಕು ಎಂದು ಕೋರಿದರು. ಇನ್ನು ಕುಮಾರಣ್ಣ ಗೆಲ್ಲಿಸಿ ಮಂಡ್ಯವನ್ನು ಇಂಡಿಯಾಗೆ ತೋರಿಸಲು ಹೆಚ್ಚಿನ ಮತಗಳ ಮೂಲಕ ದಾಖಲೆ ಹಂತದಲ್ಲಿ ಗೆಲ್ಲಿಸಬೇಕೆಂದು ಮನವಿ ಮಾಡಿದರು. ಸಮಾವೇಶದಲ್ಲಿ ಮಾಜಿ ಸಚಿವರಾದ Narayanagowda, GT Deve Gowda, CS Puttaraju, MLC H Vishwanath, KT Srikantegowda, JDS ಹಿಂದುಳಿದ ವರ್ಗಗಳ ರಾಜ್ಯಾಧ್ಯಕ್ಷ ಡಿ ಜಯರಾಮು, ಜೆಡಿಎಸ್ ಜಿಲ್ಲಾಧ್ಯಕ್ಷ ಡಿ ರಮೇಶ್, ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್, ಯುವ ಘಟಕದ ಅಧ್ಯಕ್ಷ ಕಂಸಾಗರ ರವಿ, ತಾಲೂಕು ಘಟಕದ ಅಧ್ಯಕ್ಷ ವಿಶ್ವನಾಥ್, ಪುರಸಭಾ ಸದಸ್ಯರಾದ ನಂದಕುಮಾರ್, ಸಿದ್ದರಾಜು, ಪುಟ್ಟಸ್ವಾಮಿ, ಕುಮಾರ್, ನೂರುಲ್ಲಾ, ಅಂಕರಾಜ್, ತಾಲೂಕು ಯುವ ಘಟಕದ ಅಧ್ಯಕ್ಷ ಚಂದಳ್ಳಿ ಶ್ರೀಧರ್, ಜಿಲ್ಲಾ ಉಪಾಧ್ಯಕ್ಷ ಸಿದ್ದಚಾರಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಹೆಣ್ಣುಮಕ್ಕಳ ಬಗ್ಗೆ ಮಾತಾಡ್ಬಿಟ್ಟಿದ್ದಂತೆ ಈಗ ಅವ್ರು ಎರಡನೇ ಬಾರಿ ಅವ್ರ ಜೀವನದಲ್ಲಿ.
ಬಂಧುಗಳೇ, ಇವತ್ತು ಮಳವಳ್ಳಿನಲ್ಲಿ ಸೇರಿರ್ತಕ್ಕಂಥ ಜನ ಸಮೂಹನ ನೋಡಿದ್ರೆ, ಇಲ್ಲಿ ನೆರೆದಿರ್ತಕ್ಕಂಥ ಕಡು ಬಿಸಿಲಿನಲ್ಲೂ ಕೂಡ ಸೇರಿರ್ತಕ್ಕಂಥ ಜನ ಸಮೂಹನ ನೋಡಿದ್ರೆ ಒಂದಂತೂ ಸ್ಪಷ್ಟವಾಗಿದೆ. ಏನು ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ.
ಇದೇ ತಿಂಗಳು 26ನೇ ತಾರೀಕು ನಡೆಯತಕ್ಕಂಥ ಮಂಡ್ಯ ಲೋಕಸಭೆಯ ಚುನಾವಣೆಯಲ್ಲಿ ಜಾತ್ಯತೀತ ಜನತಾದಳದ ಮತ್ತು ಬಿಜೆಪಿಯ ಪಕ್ಷದ ಮೈತ್ರಿಯ ಹೊಂದಾಣಿಕೆಯಲ್ಲಿ ಈ ಎರಡೂ ಪಕ್ಷಗಳ ಮೈತ್ರಿಯ ಅಭ್ಯರ್ಥಿಯಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಮಂಡ್ಯ ಜಿಲ್ಲೆಯ ನನ್ನ ಕಾರ್ಯಕರ್ತ ಬಂಧುಗಳು, ಮಂಡ್ಯ ಜಿಲ್ಲೆಯ ನನ್ನ ಸಾವಿರಾರು ಹಿತೈಷಿಗಳು ಈ ಬಾರಿ ನೀವು ಅಭ್ಯರ್ಥಿ ಆಗಬೇಕು ಅಂತ ಹೇಳಿ ನನಗೆ ಸೂಚನೆಯನ್ನು ಕೊಟ್ಟದ್ದಂತೆ ಏನಿದೆ, ನಿಮ್ಮಗಳ ಪ್ರೀತಿ ವಿಶ್ವಾಸಕ್ಕೆ ಮಣಿದು ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳದ ಅಭ್ಯರ್ಥಿಯಾಗಿ ಏನು ಸ್ಪರ್ಧೆ ಮಾಡಿದ್ದೇನೆ. ಇವತ್ತಿನ ದಿನ ಮಳವಳ್ಳಿಯಲ್ಲಿ ನನಗೆ ಪ್ರಥಮವಾಗಿ ರಾಜಕೀಯವಾಗಿ ಜನ್ಮ ಕೊಟ್ಟಂಥ ಮತ್ತೊಂದು ತಾಲೂಕೇನಿದ್ರೆ ಅದು ಮಳವಳ್ಳಿ ಅಂತಕ್ಕಂಥದ್ದನ್ನು ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. 1996ನೇ ಇಸ್ವಿಯಲ್ಲಿ ದೇವೇಗೌಡರು ಮುಖ್ಯಮಂತ್ರಿಗಳಾಗಿ ಅಧಿಕಾರವನ್ನು ಸ್ವೀಕರಿಸಿದಂಥ ಸಂದರ್ಭ ಅವತ್ತು ಈ ಮಳವಳ್ಳಿ ವಿಧಾನಸಭಾ ಕ್ಷೇತ್ರ ಕನಕಪುರದ ಲೋಕಸಭಾ ಕ್ಷೇತ್ರಕ್ಕೆ ಸೇರಿದಂಥದ್ದೇನಿತ್ತು. ಅವತ್ತಿನ ಚುನಾವಣೆಯಲ್ಲಿ ನಾನು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಾಗ ಮಳವಳ್ಳಿಯ ನನ್ನ ತಂದೆ ತಾಯಂದಿರು, ಹಲವಾರು ಯುವಕ ಸ್ನೇಹಿತರು ಸುಮಾರು 10,000ಕ್ಕೂ ಹೆಚ್ಚಿನ ಬಹುಮತವನ್ನು ಕೊಟ್ಟಂಥದ್ದು ನಾನು ಈ 28 ವರ್ಷಗಳ ನಂತರವೂ ನನ್ನ ಹೃದಯದಲ್ಲಿ ಇಟ್ಕೊಂಡಿದ್ದೇನೆ ಆ ಗೌರವವನ್ನು ಅಂತಕ್ಕಂಥದ್ದನ್ನು ಪ್ರಥಮವಾಗಿ ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತಿನ ಈ ಒಂದು ಚುನಾವಣಾ ಪ್ರಚಾರ ಸಭೆಯಲ್ಲಿ ಭಾರತೀಯ ಜನತಾ ಪಕ್ಷದ ರಾಜ್ಯ ಘಟಕದ
ಅಭ್ಯರ್ಥಿಗಳಾದಂಥ ಕುಮಾರಣ್ಣ ಅವರೇ, ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರಣ್ಣವರೇ, ಎಚ್ ವಿಶ್ವನಾಥ್ರವರೇ, ಜಿ ಟಿ ದೇವೇಗೌಡ್ರೆ, ನಾರಾಯಣಗೌಡ್ರೆ, ಶ್ರೀಕಂಠೇಗೌಡ್ರೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ತಾಯಂದಿರೇ, ಹಿರಿಯರೇ, ಮೊದಲನೇದಾಗಿ ಕುಮಾರಣ್ಣನಿಗೆ ಮತ ಕೇಳಿ ನಿಮ್ಮೆಲ್ಲರ ಪಾದಗಳಿಗೆ ನನ್ನ ಪ್ರಣಾಮಗಳನ್ನು ಮೊದಲನೇದಾಗಿ ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಬಂಧುಗಳೇ, ನಾನು ಈ ವೇದಿಕೆಯಲ್ಲಿ ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ. ವಿಜಯೇಂದ್ರ ಅಣ್ಣವ್ರಿಗೆ, ಕುಮಾರಣ್ಣವ್ರಿಗೆ ಮಾತನಾಡಲಿಕ್ಕೆ ನಾನು ಸಮಯವನ್ನು ಸಂಪೂರ್ಣವಾಗಿ ಅವ್ರಿಗೆ ಕೊಡ್ತೇನೆ. ಇವತ್ತು ನಾವು ಹಳ್ಳಹಳ್ಳಿಗೂ ಬರ್ತೇವೆ, ಪಂಚಾಯತಿನಲ್ಲಿ ಬರ್ತೇವೆ. ಅಲ್ಲಿ ನಾವು ಏನು ಹೇಳಬೇಕು ಜನರಿಗೆ, ನಮ್ಮ ಪಕ್ಷದ NDA ಪಕ್ಷದ ಪರವಾಗಿ, ಕುಮಾರಣ್ಣನ ಪರವಾಗಿ ನಾವು ಮಾತನಾಡ್ತೇವೆ. ಆದರೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಪಾಪ ಇವತ್ತು ಏನು ತೊಡೆ ತಡ್ತಾ ಇದ್ದಾರಲ್ಲ, ಕುಮಾರಣ್ಣ ದೇವ್ರ ಅಂತ ಕೇಳ್ತಾವನಲ್ಲ ಮನುಷ್ಯ, ಅದೇನೋ 46,000 ಲೀಡಲ್ಲಿ ಗೆದ್ಬಿಟ್ಟಿದೆ ಅಂತ ಅಹಂಕಾರದಿಂದ ಮೆರೆಯತಾ ಇರೋ ಮನುಷ್ಯ, ಅವನಿಗೆ ಹೇಳಲಿಕ್ಕೆ ಬಯಸ್ತೇನೆ, 2008ರಲ್ಲಿ ಯಡಿಯೂರಪ್ಪ ಅಪ್ಪಾಜಿ ಅವ್ರಿಗೆ ಮೋಸ ಮಾಡಿ ಅಸೆಂಬ್ಲಿಲಿ ಅವಮಾನ ಮಾಡಿ ಯಡಿಯೂರಪ್ಪನವ್ರನ್ನ ಈ ಆಳಿಸಿ ಹೊರಬಂದು ಅನರ್ಹರಾಗಿದ್ರಲ್ಲ, ಮೆಂಬರ್ಶಿಪ್ ಕಳ್ಕೊಂಡಿದ್ರಲ್ಲ ಅಸೆಂಬ್ಲಿಲಿ, ನಿಮಗೆ ಮತ್ತೆ ಅಸೆಂಬ್ಲಿಲಿ ನಿಮಗೆ ಜೀವದಾನ ಕೊಟ್ಟು ನಿಮ್ಗೆ ಮತ್ತೆ MLA ಮಾಡಿಕೊಟ್ಟವರು, ಸುಪ್ರೀಂ ಕೋರ್ಟ್ರಲ್ಲಿ ಆದೇಶ ಮಾಡಿಕೊಟ್ಟವರು ಯಾರಪ್ಪ? ಮಿಸ್ಟರ್ MLA ಯಾರು ಮತ್ತೆ ನಿನ್ನನ್ನು MLA ಮಾಡಿದ್ದು? ಇದೇ ಕುಮಾರಣ್ಣ. ಅವರಿಂದ ನಿನಗೆ ಜೀವದಾನ, ರಾಜಕೀಯ ದಾನ ಆಗಿದೆ, ರಾಜಕೀಯ ದಾನ ಆಗಿದೆ, ಜೀವದಾನ ಆಗಿದೆ. ಇವತ್ತು ಅವರಿಂದ ನೀನು ರಾಜಕೀಯ ಜೀವದಾನ ಪಡ್ಕೊಂಡು ಕುಮಾರಸ್ವಾಮಿ ಏನ್ ಕೊಡುಗೆ ಕೊಟ್ಟಿದ್ದಾರೆ ಅಂತ ಕೇಳ್ತಾ ಇದೀಯಾ? ಕುಮಾರಸ್ವಾಮಿ ಅವರು 28 ಕೋಟಿ ರೈತರ ಸಾಲವನ್ನು ಮನ್ನಾ ಮಾಡಿದ್ದಾರೆ. ಇದೇ ಕೊಡುಗೆ, ಇದೇ ಕೊಡುಗೆ. ಈ ಜಿಲ್ಲೆನಲ್ಲಿ 76 ಕೋಟಿ ಸಾಲ 15,572 ಕುಟುಂಬಗಳಿಗೆ ಮನ್ನಾ ಆಗಿದೆ. ಇದೇ ಕುಮಾರಸ್ವಾಮಿ ಅವರ ಮಂಡ್ಯ ಜಿಲ್ಲೆಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ. ಇವತ್ತು ಅರ್ಥ ಮಾಡ್ಕೋಬೇಕು ನೀವು. ಏನ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಹೇಳ್ಕೊಂಡು, ಸಂವಿಧಾನ ವಿಚಾರ ಹೇಳ್ಕೊಂಡು, ದಲಿತರ ಬೀದಿಗಳಲ್ಲಿ ಸಂವಿಧಾನ ಬದಲಾವಣೆ ಮಾಡ್ತಾರೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದೀರಾ? ಸಂವಿಧಾನ ಬದಲಾವಣೆ ಮಾಡಿದವ್ರು ಯಾರು? 98 ಬಾರಿ 60 ವರ್ಷದಲ್ಲೇ ಸಂವಿಧಾನ ತಿದ್ದಿದವ್ರು ಯಾರು? ಎಮರ್ಜೆನ್ಸಿ ಜಾರಿ ಮಾಡಿದವ್ರು ಯಾರು? ಇದೆ ಇಂದಿರಾ ಗಾಂಧಿ ಎಮರ್ಜೆನ್ಸಿಯನ್ನ ಡಿಕ್ಲೇರ್ ಮಾಡ್ತಾರೆ. ಇವತ್ತು ಅದನ್ನ 11,000 ಕೋಟಿ ಇವತ್ತು SCP TSP ಹಣವನ್ನ ಬೇರೆ ಕಡೆ ವರ್ಗಾವಣೆ ಮಾಡ್ಕೊಂಡಿದ್ದೀರಲ್ಲ, ನಾಚಿಕೆ ಆಗ್ಬೇಕು ನಿಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ. ದಲಿತರಿಗೆ ಮೋಸ ಮಾಡಿದ್ದೀರಾ.
ಇವತ್ತು 11,500 ಕೋಟಿ ಈ ದಲಿತರ ದುಡ್ಡನ್ನ ನೀವು ಬೇರೆ ಕಡೆ ವರ್ಗಾವಣೆ ಮಾಡಿಕೊಂಡು ಮೋಸ ಮಾಡ್ತಾ ಇದ್ದೀರಲ್ಲ, ಇದು ನೀವು ಮಾಡಿರ್ತಕ್ಕಂಥ ದಲಿತರಿಗೆ ಅನ್ಯಾಯ. ಅಂಬೇಡ್ಕರ್ ಅವರಿಗೆ ಅವರು ತೀರ್ಕೊಂಡಾಗ ಡೆಲ್ಲಿನಲ್ಲಿ ಇವತ್ತು ಮಣ್ಣು ಮಾಡಕ್ ಬಿಡದೇ ಇರ್ತಕ್ಕಂಥ ನೀಚ ಪಕ್ಷ ನಿಮ್ದು ಕಾಂಗ್ರೆಸ್ ಪಕ್ಷ. ಅಂಬೇಡ್ಕರ್ನ ಅಣು ಅಣುವಾಗಿ ಚಿತ್ರಹಿಂಸೆ ಕೊಟ್ಟಂತ ಪಕ್ಷ ನಿಮ್ದು. ಇವತ್ತು ನಾವು ಹೇಳ್ತಾ ಇದ್ದೇವೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತ ರತ್ನ ಕೊಟ್ಟಿದ್ದು ಇದೇ ಜನತಾದಳ VP Singh ಸರ್ಕಾರ. ಇವತ್ತು ಬಿಜೆಪಿ ಕೂಡ ನರೇಂದ್ರ ಮೋದಿ ಅವರು ಒಂದ್ ಕಡೆ ಹೇಳ್ತಾರೆ, ಅಂಬೇಡ್ಕರ್ ಸಂವಿಧಾನವನ್ನ ಯಾವ ಕಾರಣಕ್ಕೂ ಕೂಡ ನಾವು ಬದಲಾವಣೆ ಮಾಡೋ ಪ್ರಶ್ನೆನೇ ಇಲ್ಲ ಅಂತಕ್ಕಂಥ ಮಾತನ್ನ ಇವತ್ತು ನಮ್ಮ ನರೇಂದ್ರ ಮೋದಿಜಿಯವರು ಹೇಳ್ತಾ ಇದ್ದಾರೆ. ದಯಮಾಡಿ ಬಂಧುಗಳೇ, ಬಹಳಷ್ಟು ವಿಚಾರಗಳನ್ನ ಮುಂದಿನ ದಿನಗಳಲ್ಲಿ ಮಾತನಾಡ್ತೀನಿ. ಇವತ್ತು ನೀವು ಅನರ್ಹರಾಗಿದ್ದವ್ರನ್ನ ಅರ್ಹರನ್ನಾಗಿ ಮಾಡಿದ್ದ ಕುಮಾರಣ್ಣವ್ರನ್ನ ಜೀವಮಾನ ಪರ್ಯಂತ ನೀವು ಮರೀಬಾರ್ದು. ಅದರಿಂದ ದಯಮಾಡಿ ತಾವೆಲ್ಲರೂ ಕೂಡ ಕುಮಾರಣ್ಣನ ಗುರುತು, ವರವತ್ತ ರೈತ ಮಹಿಳೆ ಗುರುತು, ಇವತ್ತು ಕ್ರಮ ಸಂಖ್ಯೆ 1. ದಯಮಾಡಿ ತಾವೆಲ್ಲ ಆಶೀರ್ವದಿಸಿ. ತುಂಬಾ ಬಿಸಿಲಿದೆ ಅಂತ ಗೊತ್ತು, ತುಂಬಾ ಬಿಸಿಲಿದೆ. 11 ಗಂಟೆಯಿಂದ 10:30 ಗಂಟೆಯಿಂದ ನೀವು ಬಹಳ ತಾಳ್ಮೆಯಿಂದ ಕೂತಿದ್ದೀರಿ. ದಯಮಾಡಿ ಇನ್ನು ಸ್ವಲ್ಪ ಹೊತ್ತು ಕುಮಾರಣ್ಣ, ವಿಜಯೇಂದ್ರ ಅವರು ಇಬ್ಬರೇ ಮಾತನಾಡ್ತಾರೆ, ಇನ್ಯಾರು ಮಾತಾಡೋದಿಲ್ಲ. ದಯವಿಟ್ಟು ಸಹಕರಿಸಬೇಕು. ಇವತ್ತು ನಿಮ್ಮ ಆಶೀರ್ವಾದ ಇರಲಿ. ಇವತ್ತು ಕನಕ ಭವನ, ಬಸವ ಭವನ, ಸವಿತ ಸಮಾಜದ ಭವನ, ಮಡಿವಾಳರ ಭವನ, ಇವತ್ತು ವಿಶ್ವಕರ್ಮರ ಭವನ, ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡಿದ್ವಿ. ನೀವು ಮುಂದುವರ್ಸಿದ್ರಾ? ಬಸವ ಭವನಕ್ಕೆ ಕುಮಾರಣ್ಣ ದೇವೇಗೌಡ ಸಾಹೇಬ್ರ ಅನುದಾನದಲ್ಲಿ 25 ಲಕ್ಷ ಹಣವನ್ನ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಇವತ್ತು ಬರೀ ಕಂಬಿ ನಿಂತಿದ್ದಾವೆ ಬಸವ ಭವನದ ಹತ್ರ ನೋಡಿ. ಇವತ್ತು ಕನಕ ಭವನ ಪರಿಸ್ಥಿತಿ ಏನಾಗಿದೆ? ಅಭಿವೃದ್ಧಿ ಮಾಡಿದಾರಂತ ಅಭಿವೃದ್ಧಿಯ ನೀರಾವರಿಗೆ 100 ಕೋಟಿ ಕೊಟ್ಟಿದ್ದು ಇದೇ ನಮ್ಮ ಬಸವರಾಜ ಬೊಮ್ಮಾಯಿ ಸಾಹೇಬರು 100 ಕೋಟಿ ಕೊಟ್ಟಿದ್ದಾರೆ. ವಿಶ್ವೇಶ್ವರನಲ್ಲಿ ಆಧುನೀಕರಣಕ್ಕೆ ಮಳವಳ್ಳಿಗೆ 180 ಕೋಟಿ ಕುಮಾರಣ್ಣನ ಜಲಧಾರೆ, ಕುಡಿಯೋ ನೀರಿಗೆ 180 ಕೋಟಿ ಹಣವನ್ನ ಕುಮಾರಣ್ಣ ಈ ತಾಲೂಕಿಗೆ ಕೊಡುಗೆ ಕೊಟ್ಟಿದ್ದಾರೆ. ಇವತ್ತು ನಾವು ಅರ್ಥ ಮಾಡ್ಕೋಬೇಕು ಬಂಧುಗಳೇ, ನಿಮ್ಮ ಆಶೀರ್ವಾದ ಇರಲಿ. ಮುಂದೆ ಅತ್ಯುನ್ನತವಾದಂಥ ಸ್ಥಾನವನ್ನ ಡೆಲ್ಲಿನಲ್ಲಿ ಕುಮಾರಣ್ಣ ಅಲಂಕರಿಸ್ತಾರೆ, ಮತ್ತೆ ರೈತರಿಗೆ ಒಳ್ಳೇದಾಗುತ್ತೆ. ಭಾಗ್ಯದ ಲಕ್ಷ್ಮಿ ನಮ್ಮ ಮನೆ ಬಾಗಿಲು ಬಂದು ತಡ್ತಾ ಇದ್ದಾಳೆ. ಭಾಗ್ಯದ ಲಕ್ಷ್ಮಿ ನಮ್ಮ ಮನೆಯ ಬಾಗಿಲಿಗೆ ಬಂದು ತಡ್ತಾ ಇದ್ದಾಳೆ. ಪ್ರೀತಿಯಿಂದ ನಾವು ಮನೆಗೆ ಬರ್ಮಾಡ್ಕೊಂಡ್ರೆ ನಮ್ಮ ರೈತರ, ನಮ್ಮ ದೀನ ದಲಿತರ ಹೆಣ್ಣು ಮಕ್ಕಳ ಸಮಸ್ಯೆ ಬಗೆಹರಿತದೆ. ದಯವಿಟ್ಟು ತಾವು ಆಶೀರ್ವದಿಸಿ ಗೆಲ್ಲಿಸ್ಕೊಡಿ ಕುಮಾರಣ್ಣ. ವರವತ್ತ ಮಹಿಳೆಗೆ ಗುರುತಿಗೆ ಮತ ಕೊಡಿ. ಇವತ್ತು ಯಡಿಯೂರಪ್ಪಾಜಿ ಅವರು ಕುಮಾರಣ್ಣ ಸರ್ಕಾರ ಮಾಡಿದಾಗ ಭಾಗ್ಯದ ಲಕ್ಷ್ಮಿ ಯೋಜನೆಯನ್ನ ತಂದವರು ಯಾರಪ್ಪ?
ಯಾರು ತಂದಿದ್ದು ಭಾಗ್ಯಲಕ್ಷ್ಮಿ ಯೋಜನೆ? ಹೆಣ್ಣು ಮಕ್ಕಳಿಗೆ ಸೈಕಲ್ ಕೊಟ್ಟಿದ್ದು ಯಾರು? ಇವತ್ತು ಹೆಣ್ಣು ಮಕ್ಕಳಿಗೆ ಏನೋ ಮಾತಾಡಿದ್ದಾರೆ ಅಂತೇಳಿ ಬೀದಿ ಬೀದಿಲಿ ನೀವು ಮಾತನಾಡಿಕ್ ನಿಂತಿದ್ದೀರಾ, ನಾಚಿಕೆ ಆಗ್ಬೇಕು. ಹೆಣ್ಣು ಮಕ್ಕಳ ಕಾನೂನನ್ನ ಇವತ್ತು ಅಂಬೇಡ್ಕರ್ ಅವರಿಂದ ಕಿತ್ಕೊಂಡವರು ಇದೇ ಕಾಂಗ್ರೆಸ್ನವರು, ಹೆಣ್ಣು ಮಕ್ಕಳಿಗೆ ಮೋಸ ಮಾಡಿರೋರು ಇದೇ ಕಾಂಗ್ರೆಸ್ನವರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದಗಳು.